ಮಂದಾರ ಸಾಂಸ್ಕೃತಿಕ ಹಾಗೂ ಸೇವಾ ಸಂಘಟನೆ ಬೈಕಾಡಿ ಬ್ರಹ್ಮಾವರ ಇದರ ಆಯೋಜನೆಯ ಮೂರನೇ ವರ್ಷದ ರಂಗೋತ್ಸವ ಕಾರ್ಯಕ್ರಮ ಶುಕ್ರವಾರ ಬ್ರಹ್ಮಾವರದ ನಿರ್ಮಲ ಆಂಗ್ಲ ಮಾಧ್ಯಮ ಶಾಲಾ ವೇದಿಕೆಯಲ್ಲಿ ಆರಂಭಗೊಂಡಿತು. ಕಾರ್ಯಕ್ರಮವನ್ನು ನಾದ ಮಣಿನಾಲ್ಕೂರ್ ಅವರ ಸದಾಶಯದ ಹಾಡುಗಳೊಂದಿಗೆ ಉದ್ಘಾಟಿಸಲಾಯಿತು. ಈ ವೇಳೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಉಡುಪಿ ಇದರ ಸಹಾಯಕ ನಿರ್ದೇಶಕಿ ಶ್ರೀಮತಿ ಪೂರ್ಣಿಮಾ ಅವರು ಮಾತನಾಡಿ, ರಂಗಭೂಮಿ ಒಂದು ಸಮಷ್ಟಿ ಕಲೆ. ಇಂದಿನ ಕಾಲಘಟ್ಟದಲ್ಲಿ ನೈತಿಕ ಮೌಲ್ಯ ಅನ್ನೋದು ಇಳಿಯುತ್ತಿರುವಂತಹ ಸಂದರ್ಭದಲ್ಲಿ ನಾಟಕ ಕಲೆ, ರಂಗ ಚಟುವಟಿಕೆಗಳು ಅರ್ಥಪೂರ್ಣ ಹಾಗೂ ಅತ್ಯಗತ್ಯ ಎಂದರು. ರಂಗ ನಿರ್ದೇಶಕ ವಾಸುದೇವ ಗಂಗೇರ್ ಅವರು ಮಾತನಾಡಿ ಮಂದಾರದ ಕೆಲಸಗಳ ಬಗ್ಗೆ ಮೆಚ್ಚುಗೆ ಸೂಚಿಸಿದರು. ಇದೇ ವೇಳೆ ಕಾರ್ಯಕ್ರಮದಲ್ಲಿ Holy Family Church Brahmavar Father John Fernandes, ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಶ್ಯಾಮರಾಜ್ ಬಿರ್ತಿ, ಜನಪತ್ರಿಕೆ ಸಂಪಾದಕ ಸುಬ್ರಹ್ಮಣ್ಯ ಪಡುಕೋಣೆ ಹಾಗೂ ಎವಿ ಬಾಳಿಗ ಆಸ್ಪತ್ರೆಯ ಆಡಳಿತಾಧಿಕಾರಿ ಶ್ರೀಮತಿ ಸೌಜನ್ಯ ಶೆಟ್ಟಿ ಅವರು ಉಪಸ್ಥಿತರಿದ್ದು ಶುಭ ಹಾರೈಸಿದರು. ಸಭಾ ಕಾರ್ಯಕ್ರಮ ನಂತರ ಅಸ್ತಿತ್ವ ಮಂಗಳೂರು ಇವರ ಪ್ರಸ್ತುತಿಯ ಅರುಣ್ ಲಾಲ್ ಕೇರಳ ಇವರ ನಿರ್ದೇಶನದ ಜುಗಾರಿ ನಾಟಕ ಪ್ರದರ್ಶನಗೊಂಡಿತು. ಅನೇಕ ಹಿರಿಯ ರಂಗಕರ್ಮಿಗಳು, ರಂಗಾಸಕ್ತರು, ಕಲಾಭಿಮಾನಿಗಳು ಈ ರಂಗೋತ್ಸವದಲ್ಲಿ ಭಾಗಿಯಾಗಿದ್ದರು.
ನೋಡ್ಲಿಕ್ಕೆ ಹೋಗುವಂಥವ್ರಂದ್ರೆ ಒಂದು ರೀತಿಯ ಕೀಳರಿಮೆ ಇತ್ತು. ಆದರೆ ಇವತ್ತು ಕಾಲಘಟ್ಟ ಬದಲಾಗಿದೆ. ಯಾಕಂದರೆ ಆಗ ಜಾಸ್ತಿಯಾಗಿ ಇದ್ದದ್ದು ವೃತ್ತಿ ರಂಗಭೂಮಿ ಮಾತ್ರ. ಇವತ್ತು ಹವ್ಯಾಸಿ ರಂಗಭೂಮಿ ಕೂಡ ಬಂದಿದೆ. ಬಹುತೇಕ ಶಿಕ್ಷಣವನ್ನು ಪಡೆದಿರುವಂತಹ ಶಿಕ್ಷಕರಾಗಿರ್ಬೋದು, ಹಾಗೆಯೇ ಕೆಲಸದಲ್ಲಿದ್ದವರಾಗಿರ್ಬೋದು, ಎಲ್ಲರೂ ಕೂಡ ಒಂದು ತಂಡವನ್ನು ಕಟ್ಟಿಕೊಂಡು ಹಲವಾರು ಸಮಾಜದಲ್ಲಿ ಆ ಒಂದು ಪ್ರಸ್ತುತಕ್ಕೆ ತಕ್ಕ ಹಾಗೆ ಹಲವಾರು ನಾಟಕಗಳನ್ನು ಆಡಿಸ್ಕೊಂಡು ಜನರಲ್ಲಿ ಒಂದು ಚಿಂತನೆಯನ್ನು ಮೂಡಿಸುವಂತಹ ಒಂದು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ಸಾಮಾಜಿಕವಾಗಿ ಆದಷ್ಟು ಇಂತಹ ಸಾಹಿತ್ಯಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆಗ್ತಾ ಇದ್ದಾಗ ಸಮಾಜ ಒಂದು ಸಮತೋಲನವಾಗಿ ಇರಲಿಕ್ಕೆ ಸಾಧ್ಯ ಆಗ್ತದೆ. ಇಂಥದ್ರಲ್ಲಿ ರಂಗಭೂಮಿ ಬಹಳಷ್ಟು ಬೇಗ ಜನರನ್ನು ತಲುಪುವಂತಹ ಒಂದು.